ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಕೊಟ್ಟ ಹಣ ಬರಬೇಕಾ, ಹಣಕಾಸಿನ ಸಮಸ್ಯೆ ಹೆಚ್ಚಾಗಿದೆಯಾ, ಮನೆಯಲ್ಲಿ ಪ್ರತಿನಿತ್ಯ ಕಷ್ಟನಾ, ಹಾಗಿದ್ದಲ್ಲಿ ಮನೆಯಲ್ಲಿ 7 ವಾರ ಈ ಒಂದು ವಿಧಾನ ಮಾಡಿ ಸಾಕು, ಒಂದೇ ವಾರದಲ್ಲಿ ಬದಲಾವಣೆ ನೋಡಿ ವೀಕ್ಷಕರೇ. ವೀಕ್ಷಕರೇ, ಏನಪ್ಪ ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಮನೆಯಲ್ಲಿ ಪ್ರತಿನಿತ್ಯ ಜಗಳ ಆಗ್ತಿದೆ, ಕಷ್ಟಗಳು ತುಂಬ ಬರ್ತಾ ಇದೆ, ಆರ್ಥಿಕ ಸಮಸ್ಯೆ ಆಗ್ತಿದೆ, ಆರೋಗ್ಯ ಸಮಸ್ಯೆ ಆಗ್ತಿದೆಪ್ಪ ಅಂದರೆ ವೀಕ್ಷಕರೇ, 2 ಪೂಜೆ ಮಾಡುವ ಎಲೆ ತಗೊಳ್ಳಿ, ಹೌದಾ? ಅದರ ಮೇಲೆ ಏನಾದರು ಹಸಿ ಸಾಸಿವೆ, ಪುಟಾಣಿ, ಶೇಂಗಾವನ್ನು ಹಾಕಬೇಕು. ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು, ಆ ರೀತಿ ನಾನಾರ್ಥ ಪದಾರ್ಥಗಳನ್ನು ಹಾಕಬೇಕು, ಹೌದಾ? ಹಾಕಿಬಿಟ್ಟು ನೀವು ಅದರ ಮೇಲೆ ಒಂದು ಡಾಲರ್, ಲಕ್ಷ್ಮಿಯ ಡಾಲರ್ ತೊಗೋಬೇಕು, ಗೋಲ್ಡನ್ ಕಲರ್ದು, ಹೌದಾ? ಲಕ್ಷ್ಮಿಯ ಡಾಲರ್ ತೊಗೊಂಡ್ಬಿಟ್ಟು ಅದರ ಮೇಲೆ ಹಾಕಬೇಕು. ಹಾಕಿಬಿಟ್ಟು ನೀವು ಅದನ್ನು ನಿಮ್ಮ ಮನೆ ದೇವರ ಮುಂದೆ ಅಥವಾ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಗುಡಿ ದೇವಸ್ಥಾನ ಇದ್ದರೆ ವೀಕ್ಷಕರೇ, ಅಲ್ಲಿ ಹೋಗಿಬಿಟ್ಟು ನೀವು ಅದನ್ನು ಇಡಬೇಕು. ಎಷ್ಟು ಇದೇ ಥರದ್ದು ಎರಡು ಮಾಡಬೇಕು, ಎರಡು ಮಾಡಿಬಿಟ್ಟು ಒಂದು ಅಲ್ಲಿ ಇಡಬೇಕು, ಎಲ್ಲಿ? ನಿಮ್ಮ ಮನೆ ದೇವರಲ್ಲಿ ಇಡಬೇಕು, ದೇವರ ಮನೆಯಲ್ಲಿ. ಇನ್ನೊಂದು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವ ದೇವಸ್ಥಾನದಲ್ಲಿ ಇಡಬೇಕು. ಇಟ್ಟುಬಿಟ್ಟು ನೀವು ರಾತ್ರಿ ಇಡಬೇಕದು. ಎಷ್ಟು ಗಂಟೆಗೆ? 10:30 ಮೇಲೆ ಇಡಬೇಕು. ರಾತ್ರಿ ಇಟ್ಟುಬಿಟ್ಟು ನೀವು ಸ್ನಾನ ಮಾಡಿಬಿಟ್ಟು ಮಲಗಿ ವೀಕ್ಷಕರೇ, ಸಾಕು. ಒಂದೇ ವಾರದಲ್ಲಿ ನಿಮ್ಮ ಎಲ್ಲ ಕಷ್ಟಗಳನ್ನು ನಾಶವಾಗುತ್ತೆ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ನಿಮಗೆ ಯಾವುದೇ ಒಂದು ಅಡ್ಡಿ, ತೊಂದರೆ, ಕಿರಿಕಿರಿ, ಜಗಳ ಏನೂ ಆಗಲ್ಲ ವೀಕ್ಷಕರೇ. ಅಂದರೆ ಇದು ಯಾರಿಗೆ ಕಷ್ಟ ಇರುತ್ತಲ್ಲ, ಯಾರಿಗೆ ಹಣ ಕೊಟ್ಟಂತಹ ಹಣ ವಾಪಸ್ ಬರಬೇಕು ಅಂಥವ್ರಿಗೆ ಮಾತ್ರ ಈ ವಿಡಿಯೋ. ಇದೊಂದು ಕೆಲಸ ರಾತ್ರಿ ಮಾಡಿ 10:30 ಮೇಲೆ. ಯಾವ ವಾರ ಅಂದರೆ ವೀಕ್ಷಕರೇ, ಶುಕ್ರವಾರ ಮಾಡಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ? ಇದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಕಪ್ಪು ಬಟ್ಟೆ ಧರಿಸಬಾರ್ದು, ಬಿಳಿ ಬಟ್ಟೆ ಧರಿಸಬೇಕು. ಹಾಗೆಯೇ ಇದು ಕೆಲಸ ಮಾಡುವಾಗ ಯಾರಿಗೂ ಗೊತ್ತಾಗಬಾರ್ದು, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.